ಯೇಸು ಕ್ರಿಸ್ತನ ಪರಿಶುದ್ಧವಾದಂಥ ನಾಮದಲ್ಲಿ ಶುಭವಾರ್ತೆ ಅನ್ನುವಂಥ ಈ ಕಾರ್ಯಕ್ರಮದ ಮೂಲಕವಾಗಿ ನಿಮ್ಮೊಟ್ಟಿಗೆ ವಾಕ್ಯವನ್ನು ಸಾರೋದಕ್ಕೆ ದೇವರು ಕೊಟ್ಟಂಥ ಈ ಅವಕಾಶಕ್ಕಾಗಿ ತಂದೆಯಾದ ದೇವರಿಗೆ ನಾನು ಮೊದಲನೇದಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಮತ್ತು ಅದೇ ರೀತಿಯಲ್ಲಿ aasare ಟಿ ವಿಯ ಎಲ್ಲ ಒಂದು ಸೇವಕರಿಗೂ ಸಂಸ್ಥಾಪಕರಿಗೂ ಕೂಡ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರೀತಿಯುಳ್ಳಂಥ ದೇವಜನರೇ, ಈ ದಿವಸ ನಾನು ನಿಮ್ಮ ಸಂಗಡ ಹಂಚಿಕೊಳ್ಳೋದಕ್ಕೆ ಆರಿಸಿಕೊಂಡಂಥ ದೇವರ ವಾಕ್ಯದ ಮಾರ್ಗ ಅದು ಮಾರ್ಕನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ ಇಪ್ಪತ್ತೆರಡನೇ ವಚನದಿಂದ ನಾವು ನೋಡಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಿಂದ. ಮತ್ತು ಅವರು ಬೆತ್ಸಾಯಿ ಊರಿಗೆ ಬಂದರು. ಅಲ್ಲಿ ಜನರು ಒಬ್ಬ ಕುರುಡನನ್ನು ಯೇಸುವಿನ ಬಳಿಗೆ ಕರೆದುಕೊಂಡು ಬಂದು ಇವನನ್ನು ಮುಟ್ಟಬೇಕು ಎಂದು ಆತನನ್ನು ಬೇಡಿಕೊಂಡರು. ಆತನು ಕುರುಡನ ಕೈ ಹಿಡಿದುಕೊಂಡು ಊರ ಹೊರಕ್ಕೆ ಕರ್ಕೊಂಡು ಹೋಗಿ ಅವನ ಕಣ್ಣುಗಳಲ್ಲಿ ಉಗುಳಿ ಅವನ ಮೇಲೆ ಕೈಯಿಟ್ಟು, ನಿನಗೇನಾದರೂ ಕಾಣುತ್ತದೋ ಎಂದು ಅವನನ್ನು ಕೇಳಿದನು. ಅವನು ತಲೆ ಎತ್ತಿ ನೋಡಿ, ಜನರು ನನಗೆ ಕಾಣುತ್ತಾರೆ, ಅವರು ಮರಗಳಂತೆ ಕಾಣಿಸಿದರೂ ತಿರುಗಾಡುತ್ತಾ ಇದ್ದಾರೆ ಅಂದನು. ಆಗ ಆತನು ಅವನ ಕಣ್ಣುಗಳ ಮೇಲೆ ಕೈಯಿಟ್ಟನು. ಅವನ ಕಣ್ಣು ಬಿಟ್ಟು ನೋಡಲು ಅವನಿಗೆ ಗುಣವಾಗಿತ್ತು, ಎಲ್ಲವೂ ಸ್ಪಷ್ಟವಾಗಿ ಕಾಣಿಸಿತು. ತರುವಾಯ ಆತನು, ನೀನು ಊರೊಳಕ್ಕೇನು ಹೋಗಬೇಡ ಎಂದು ಹೇಳಿ ಅವನನ್ನು ಅವನ ಮನೆಗೆ ಕಳುಹಿಸಿಬಿಟ್ಟನು. ಸೊ ದೇವರ ಮಕ್ಕಳೇ, ಈ ದಿವಸ ನಾನು ನಿಮ್ಮ ಸಂಗಡ ಹಂಚಿಕೊಳ್ಳಿಕ್ಕಿರುವಂಥ ಒಂದು ವಿಷಯ ನಿಜವಾದಂಥ ಬಿಡುಗಡೆ ಅಥವಾ ಸಂಪೂರ್ಣವಾದಂಥ ಬಿಡುಗಡೆ. ನಮ್ಮ ದೇವರು ನಮ್ಮನ್ನು ಬಿಡುಗಡೆ ಮಾಡುವಂಥ ದೇವರು, ನಮ್ಮ ದೇವರು ನಮ್ಮನ್ನು ಸ್ವಸ್ಥಪಡಿಸುವಂಥ ದೇವರು, ನಮ್ಮ ದೇವರು ನಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡುವಂಥ ದೇವರು. ಅವರು ಯಾವಾಗಲೂ ಕೂಡ ಅದ್ಭುತಗಳನ್ನು ಮಾಡುವುದಕ್ಕೆ ಅವರು ಕಾಯ್ತಾ ಇದ್ದಾರೆ ಪ್ರೇರೆ. ಅದಕ್ಕೇ ಯೇಸು ಸ್ವಾಮಿಯ ಹೆಸರು ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ನಿತ್ಯನಾದ ತಂದೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ನಿನ್ನೆ ಇದ್ದಂತೆ ಇವತ್ತು ಯಾವತ್ತು ಬದಲಾಗದಂಥ ನಮ್ಮ ಯೇಸು ಸ್ವಾಮಿ ನಿನ್ನೆ ಮಾಡಿದಂಥ ಅದ್ಭುತಗಳನ್ನು, ನಿನ್ನೆ ಮಾಡಿದಂಥ ಅತಿಶಯ ಕಾರ್ಯಗಳನ್ನು, ಕಳೆದ ವರ್ಷಗಳ ಹಿಂದೆ ನಮ್ಮ ಜೀವನದಲ್ಲಿ ಮಾಡಿದಂಥ ಕಾರ್ಯಗಳನ್ನು ಈ ದಿವಸವೂ ಕೂಡ ಅವರು ಮಾಡಲು ಶಕ್ತರಾಗಿದ್ದಾರೆ. ಇನ್ನು ಮುಂದೆಯೂ ಕೂಡ ಅವರು ಮಾಡೋದಕ್ಕೆ ಬಲವುಳ್ಳಂಥ ದೇವರಾಗಿದ್ದಾರೆ.
ನಾವಿಲ್ಲಿ ನಾವು ನೋಡೋದಾದರೆ ನೋಡ್ರಿ, ಒಂದು ಅದ್ಭುತ ನಮ್ಮ ಜೀವನದಲ್ಲಿ ನಡೆಯಬೇಕಂದ್ರೆ, ಒಂದು ಅದ್ಭುತ ಕಾರ್ಯ ನಮ್ಮ ಜೀವನದಲ್ಲಿ ಜರುಗಬೇಕಂತಂದ್ರೆ ಅಲ್ಲಿ ಆಗಬೇಕಾದಂಥ ಪ್ರಾಮುಖ್ಯವಾದಂಥ ಕಾರ್ಯಗಳನ್ನು ಈ ವಾಕ್ಯದಲ್ಲಿ ನಾವು ನೋಡುವಂಥವರಾಗಿದ್ದೇವೆ. ಮೊದಲನೇದಾಗಿ ಇಪ್ಪತ್ತೆರಡನೇ ವಚನದಲ್ಲಿ ನೀವು ನೋಡೋದಾದರೆ, ಯೇಸು ಸ್ವಾಮಿ ಬೆತ್ಸಾಯಿದ ಊರಿಗೆ ಬಂದರು. ಅಲ್ಲಿ ಜನರು ಒಬ್ಬ ಕುರುಡನನ್ನು ಯೇಸುವಿನ ಬಳಿಗೆ ಕರೆದುಕೊಂಡು ಬಂದು ಇವನನ್ನು ಮುಟ್ಟಬೇಕು ಎಂದು ಆತನನ್ನು ಬೇಡಿಕೊಂಡರು. ಅದ್ಭುತ ಕಾರ್ಯ ನಮ್ಮ ಜೀವನದಲ್ಲಿ ನಡೆಯಬೇಕಾದ್ರೆ, ಅದ್ಭುತ ಕಾರ್ಯ ನಮ್ಮ ಜೀವನದಲ್ಲಿ ಕರ್ತನು ಮಾಡಬೇಕಾದ್ರೆ ಪ್ರಾಮುಖ್ಯವಾದಂಥ ಸಂಗತಿ ನಮ್ಮ ಜೀವನದಲ್ಲಿ ಆಗಬೇಕಾಗಿದೆ ಏನಂತಂದರೆ, there has to be a desperate cry. ಅಂದರೆ ಒಂದು ಆಳವಾದಂಥ ಕೂಗು, ಆಳವಾದಂಥ ವಿಜ್ಞಾಪನೆ ಮೊದಲನೇದಾಗಿ ನಮ್ಮಲ್ಲಿ ಬರಬೇಕು ಪ್ರಿಯರೇ. ಅದ್ಭುತ ಸುಮ್ಮನೆ ಯಾರಿಗೆ ಬೇಕಾದರೂ ನಡೆಯೋದಿಲ್ಲ. ಯಾರು ಅದ್ಭುತಕ್ಕಾಗಿ ಕಾಯ್ತಾ ಇದ್ದಾರೋ ಅವರು ಕೂಗುವಾಗ, ಅವರು ಕಣ್ಣೀರಿಡುವಾಗ, ಅವರು ಬೇಡಿಕೊಳ್ಳುವಾಗ, ಹೃದಯದಿಂದ ಕೇಳಿಕೊಳ್ಳುವಾಗ ದೇವರು ಅಂಥ ಕರೆಗೆ ಕಿವಿಗೊಡುವಂಥ ದೇವರಾಗಿದ್ದಾರೆ. ನೋಡ್ರಿ, ಇಲ್ಲಿ ಆ ಕುರುಡನಿಗೆ ಕಣ್ಣು ಕಾಣಿಸ್ತಾ ಇಲ್ಲ. ಆ ಕುರುಡನಿಗೆ ಗೊತ್ತಿಲ್ಲ ಯೇಸು ಸ್ವಾಮಿ ಎಲ್ಲಿದ್ದಾರೆ. ಆ ಕುರುಡನಿಗೆ ಗೊತ್ತಿಲ್ಲ ಯೇಸು ಸ್ವಾಮಿ ಎಲ್ಲಿ ಎಲ್ಲಿ ಹೋದರೆ ಯೇಸು ಸ್ವಾಮಿ ನನ್ನನ್ನು ಮುಟ್ತಾರೆ ಎಂಬುದಾಗಿ. ಆದರೆ ಅಲ್ಲಿ ಜನರು ನೋಡ್ರಿ, ಇತರ ಜನರು, ಆ ಕುರುಡನಲ್ಲ, ಯಾಕಂದ್ರೆ ಕುರುಡನಿಗೆ ಶಕ್ತಿ ಇಲ್ಲ ಯೇಸು ಸ್ವಾಮಿ ಹತ್ರ ಹೋಗೋದಕ್ಕೆ, ಅವನಿಗೆ ಗೊತ್ತಿಲ್ಲ ಯೇಸು ಸ್ವಾಮಿ ಹತ್ರ ಹೋಗೋದಕ್ಕೆ. ಆದರೆ ಅಲ್ಲಿದ್ದಂಥ ಜನರಿಗೆ ಆಸೆ ಇತ್ತು, ಈ ಕುರುಡನು ನೋಡಬೇಕು. ಹಾಲೆಲೂಯ. ಈ ಕುರುಡನು ಕಣ್ಣು ಬರಬೇಕು ಎಂಬುದಾಗಿ ಆ ಜನರಿಗೆ ಆಸೆ ಇತ್ತು. ಆಸೆ ಇದ್ದವರು ಸುಮ್ಮನೆ ಇಲ್ಲ, ಅವ್ರೇನು ಮಾಡ್ತಾ ಇದ್ದಾರೆ? ಯೇಸುವಿನ ಹತ್ತಿರ ಹೋಗಿ ಬೇಡಿಕೊಳ್ತಾ ಇದ್ದಾರೆ. ಅದ್ಭುತಕ್ಕೆ ಮೊದಲನೇ ಹೆಜ್ಜೆನೆ ಬೇಡಿಕೊಳ್ಳುವಂಥದ್ದು ಪ್ರೇರೆ. ಅದಕ್ಕೇನೆ ಯೇಸು ಸ್ವಾಮಿ ಹೇಳಿದರು, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು ಎಂಬುದಾಗಿ. ಅನೇಕ ಜನರು ಯಾವುದೇ ರೀತಿಯಲ್ಲಿ ಕರ್ತನಿಗೆ ಪ್ರಾರ್ಥನೆ ಮಾಡದೆ, ಯಾವುದೇ ರೀತಿಯಲ್ಲಿ ದೇವರ ಹತ್ರ ಬೇಡಿಕೊಳ್ಳದೆ, ದೇವರಿಗೆ ಗೊತ್ತು ಬಿಡು, ದೇವರಿಗೆ ಅರ್ಥ ಆಗದಂತೆ ಯಾವುದೂ ಇಲ್ಲ ಎಂಬುದಾಗಿ, ದೇವರು ನನ್ನನ್ನು ಅರ್ಥ ಮಾಡ್ಕೊಳ್ತಾರೆ ಬಿಡು ಎಂಬುದಾಗಿ ಅನೇಕ ಜನರು ತಮಗಿರುವಂಥ ಅವಶ್ಯಕತೆಗಳನ್ನು ಕರ್ತನಿಗೆ ತಿಳಿಸದೆ ಅವರು ಇರ್ತಾರೆ. ಆ ರೀತಿಯಲ್ಲಿ ಇರಬಾರ್ದು ಪ್ರೇರೆ. ಇಲ್ಲಿ ನೋಡ್ರಿ, ಜನರು ಏನು ಮಾಡ್ತಾ ಇದ್ದಾರೆ? ಬೇಡಿಕೊಳ್ತಾ ಇದ್ದಾರೆ. ಹಲ್ಲೆಲೂಯಾ. ಇವತ್ತು ನಿನಗೆ ಸಮಸ್ಯೆ ಇದೆಯೋ, ಇವತ್ತು ನಿಮಗೆ ಕಷ್ಟ ಇದೆಯೋ, ಇವತ್ತು ನಿಮಗೆ ವೇದನೆ ಇದೆಯೋ, ಇವತ್ತು ನಿಮಗೆ ಸಂಕಟ ಇದೆಯೋ, ಇವತ್ತು ನಿಮಗೆ ಅನೇಕ ಅವಶ್ಯಕತೆಗಳಿದೆಯೋ, ಮೊದಲು ದೇವರ ಹತ್ತಿರ ಬೇಡಿಕೊಳ್ಳ್ರಿ. ಬೇಡಿಕೊಂಡರೆ, ಮೊದಲನೇದಾಗಿ ನಾವು ಬೇಡಿಕೊಂಡರೆ ಮಾತ್ರ ನಾವು ಅದ್ಭುತವನ್ನು ಕಾಣುವಂಥದ್ದು. ಹಲ್ಲೆಲೂಯಾ. ಸೊ ಅದಕ್ಕೇನೆ ಯೇಸು ಸ್ವಾಮಿ ಹತ್ತಿರ ಆ ಕುರುಡನನ್ನು ಕರೆದುಕೊಂಡು ಬಂದು ಬೇಡಿಕೊಳ್ತಾ ಇದ್ದಾರೆ. ಹಲ್ಲೆಲೂಯಾ.
ಸೊ ನೋಡ್ರಿ, ಯೇಸು ಸ್ವಾಮಿ ಹತ್ರ ಅವರು ಬೇಡಿಕೊಳ್ತಾ ಇದ್ದಾರೆ. ಇದು ಮೊದಲನೇ ಹೆಜ್ಜೆ. ನಮ್ಮ ಜೀವನದಲ್ಲಿ ಇದು ಹೆಜ್ಜೆ ಆಗದೆ ಹೋದರೆ, ಈ ಒಂದು ಕಾರ್ಯ ಮೊದಲನೇದಾಗಿ ಆಗದೆ ಹೋದರೆ ನಾವು ಖಂಡಿತವಾಗಿ ಅದ್ಭುತವನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ದೇವರ ವಾಕ್ಯ ಅವಾಗ ಅವಾಗ ನಮಗೆ ಹೇಳುತ್ತೆ ಏನಾದರೆ, ನೀವು ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ, ಬೇಡಿಕೊಳ್ಳ್ರಿ ಎಂಬುದಾಗಿ ಯೇಸು ಸ್ವಾಮಿನೇ ಹೇಳಿದರು, ಶಿಷ್ಯರು ಕೂಡ ಹೇಳಿದ್ರು, ಅಪೊಸ್ತಲರು ಹೇಳಿದ್ರು, ಅಪೊಸ್ತಲನಾದ ಪೌಲನು ಕೂಡ ಹೇಳಿದ್ರು. ಹಲ್ಲೆಲೂಯಾ. ಬೇಡಿಕೊಳ್ಳದೆ ಪ್ರಾರ್ಥನೆ ಮಾಡದೆ ಅದ್ಭುತ ಪ್ರಾರಂಭವಾಗೋದಿಲ್ಲ ಪ್ರಿಯರೇ. Hallelujah. Without asking God, miracle will not begin. If you start asking God, you can expect miracle from God. ಇವತ್ತು ನೀವು ದೇವರ ಹತ್ರ ನೀವು ಕೇಳೋದಾದರೆ ದೇವರಿಂದ ಅದ್ಭುತವನ್ನು ನೀವು ಬಯಸ್ಬೋದು ಪ್ರಿಯರೇ. ಹಲ್ಲೆಲೂಯಾ. ಸೊ ಅಲ್ಲಿ ಮುಟ್ಟಬೇಕು ಎಂಬುದಾಗಿ ಅವರು ಬೇಡಿಕೊಂಡರು. ಮತ್ತು ಎರಡನೇದು ನೋಡ್ರಿ, ಇಪ್ಪತ್ತ್ಮೂರನೇ ವಚನ ಹೇಳ್ತದೆ, ಆತನು ಕುರುಡನ ಕೈ ಹಿಡಿದುಕೊಂಡು ಊರ ಹೊರಕ್ಕೆ ಕರ್ಕೊಂಡು ಹೋಗಿ ಅವನ ಕಣ್ಣುಗಳಲ್ಲಿ ಉಗುಳಿ ಅವನ ಮೇಲೆ ಕೈ ಇಟ್ಟು. ಹಲ್ಲೆಲೂಯಾ. ಸೊ ದೇವರು ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದಾರೆ, ಇವನಿಗೋಸ್ಕರವಾಗಿ ಬೇಡಿಕೊಳ್ಳುವಾಗ, ಜನರು ಬಂದು ಬೇಡಿಕೊಳ್ಳುವಾಗ ಅವರು ಮಾಡಿದಂಥ ಮೊದಲನೇ ಕಾರ್ಯ, ಯೇಸು ಸ್ವಾಮಿ ಆ ಕುರುಡನ ಕೈಗಳನ್ನು ಹಿಡಿದುಕೊಂಡ್ರು. ಹಾಲೆಲೂಯಾ. ಇಡೀ ಲೋಕದ ನಿರ್ಮಾಣಿಕನು, ಇಡೀ ಲೋಕವನ್ನು ಸೃಷ್ಟಿ ಮಾಡಿದಂಥ ದೇವರು ಆ ಕುರುಡನ ಕೈಯನ್ನು ಹಿಡಿದುಕೊಳ್ತಾ ಇದ್ದಾನೆ. ಯಾಕಂದರೆ ಅಲ್ಲಿ ಕೂಗು ಬಂತು, ಆ ಕೂಗಿನ ನಿಮಿತ್ತವಾಗಿ ಯೇಸು ಸ್ವಾಮಿ ಅವನ ಕೈಗಳನ್ನು ಹಿಡಿದುಕೊಳ್ತಾ ಇದ್ದಾರೆ. ಹಾಲೆಲೂಯಾ. ಪ್ರೀತಿಯ ಸಹೋದರ ಸಹೋದರಿ, ನೀನು ಯಾರ ಹತ್ರ ಇವತ್ತು ಬೇಡಿಕೊಳ್ತಾ ಇದ್ದೀಯೋ ಆ ಬೇಡಿಕೊಳ್ತಿರುವಂಥ ದೇವರು ನಿಮ್ಮ ಕುರಿತು ಅನುತಾಪವಿಲ್ಲದವನಲ್ಲ, ನಿಮ್ಮ ಕುರಿತು ಕಾಳಜಿ ಇಲ್ಲದವನಲ್ಲ. ಆ ದೇವರಿಗೆ ನಿಮ್ಮ ಕುರಿತಾಗಿ ಕಾಳಜಿ ಇದೆ. ಯೇಸು ಸ್ವಾಮಿ ಆ ಕುರುಡನ ಕರೆಗಳನ್ನು ಹಿಡಿದುಕೊಳ್ತಾ ಇದ್ದಾರೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಅದರ ಒಂದು ಹದಿನೈದನೇ ವಚನದಲ್ಲಿ ನಾವು ನೋಡೋದಾದರೆ ನೋಡ್ರಿ, ಅಲ್ಲಿ ದೇವರ ವಾಕ್ಯ ಇರ್ತದೆ, ಯಾಕೆಂದರೆ ನಮಗಿರುವ ಮಹಾಯಾಜಕನು ಅಂದರೆ ಯೇಸು ಸ್ವಾಮಿ ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲವಲ್ಲ. ಇವತ್ತು ನಾನು ಕಷ್ಟದಲ್ಲಿ ಹಾದು ಹೋಗ್ತಿರುವಾಗ, ನಾನು ಸಮಸ್ಯೆಗಳ ಮಧ್ಯದಲ್ಲಿ ಹಾದು ಹೋಗ್ತಾ ಇರುವಾಗ, ನಾನು ಯಾವುದೋ ಒಂದು ರೋಗದ ಮಧ್ಯದಲ್ಲಿ ಹಾದು ಹೋಗ್ತಿರುವಾಗ ಯೇಸುವೇ ಎಂಬುದಾಗಿ ಕೂಗಿ ಕರೆಯುವಾಗ ಅವರು ನಾವು ಕೇಳಿನೂ ಕೇಳದೇ ಇರುವಂಥ ದೇವರಲ್ಲ, ಕರಗಳನ್ನು ಹಿಡಿದುಕೊಳ್ಳುವಂಥ ದೇವರಾಗಿದ್ದಾರೆ. ಹಾಲೆಲೂಯ. ಅನುತಾಪವಿಲ್ಲದವನಲ್ಲ, ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು. ಹಾಲೆಲೂಯ. ಯೇಸು ಸ್ವಾಮಿಗೆ ಅರ್ಥ ಆಗುತ್ತೆ ನಮ್ಮ ಪರಿಸ್ಥಿತಿಗಳು. ಅದಕ್ಕಾಗಿ ಅವರು ಮಾನವನಾಗಿ ಈ ಲೋಕದಲ್ಲಿ ಬಂದಾಗ ಜನರು ಅನುಭವಿಸಿದಂಥ ಕಷ್ಟಗಳನ್ನು, ಜನರು ಅನುಭವಿಸಿದಂಥ ನೋವುಗಳನ್ನು ಅವರು ಕಣ್ಣಾರೆ ಕಂಡರು. ಎಲ್ಲೋ ಒಂದು ಕಡೆ ಇದ್ಕೊಂಡು, ಓ ನೀನು ಚಿಂತೆ ಮಾಡಬೇಡ ಎಂಬುದಾಗಿ ಹೇಳುವಂಥ ದೇವರು ನಮ್ಮ ದೇವರಲ್ಲ. ಅವರು ಈ ಲೋಕದಲ್ಲಿ ಬಂದು ನಾನು ನೀವು ಅನುಭವಿಸುವಂಥ ಅದೇ ಕಷ್ಟಗಳನ್ನು ಅವರು ಅನುಭವಿಸಿ ನಮಗೋಸ್ಕರವಾಗಿ ಚಿಂತಿಸ್ತಿರುವಂಥ ದೇವರವರಾಗಿದ್ದಾರೆ. ನಮಗೋಸ್ಕರವಾಗಿ ಕಾಳಜಿ ವಹಿಸುವಂಥ ದೇವರು ಅವರಾಗಿದ್ದಾರೆ. ಹಾಲೆಲೂಯಾ.
ಹಾಲೆಲೂಯ. ಸೊ ನೋಡ್ರಿ, ಯೇಸು ಸ್ವಾಮಿ ಆ ಆ ಕುರುಡನ ಕೈಯನ್ನು ಹಿಡಿದುಕೊಂಡಿದ್ರಿಂದ ನಾನು ನಂಬ್ತೇನೆ ಆ ಕುರುಡನಿಗೆ ಒಂದು ಭರವಸೆ ಬಂತು, ಯೇಸು ಸ್ವಾಮಿ ಏನೋ ಮಾಡಲಿಕ್ಕಿದ್ದಾರೆ. ಹಾಲೆಲೂಯ. ಮೊದಲು ಅವ್ರ ಕೈಗಳನ್ನು ಹಿಡಿದುಕೊಂಡ್ರು. Hallelujah. Healing was not the first process. First God holded his hand. ಯೇಸು ಸ್ವಾಮಿ ಅವರ ಕೈಗಳನ್ನು ಹಿಡಿದುಕೊಂಡ್ರು. ಅದೇ ರೀತಿಯಲ್ಲಿ ಇವತ್ತು ನಿಮ್ಮ ಜೀವನದಲ್ಲಿ ನೀವು ಅದ್ಭುತಕ್ಕೋಸ್ಕರ ಕಾಯ್ತಿರುವುದಾದರೆ ಯೇಸು ಸ್ವಾಮಿ ಮೊದಲನೇದಾಗಿ ಮಾಡುವಂಥ ಕಾರ್ಯ ನಿಮ್ಮ ಕರಗಳನ್ನು ಹಿಡಿದುಕೊಳ್ತಾರೆ. ಅದು ನಿಮಗೆ ಧೈರ್ಯ ಕೊಡ್ತದೆ. You will feel his presence, you will experience his presence. Hallelujah. Right away, ಅವಾಗಲೇ ನೀವು ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಾಣದೆ ಹೋದರೂ ಕೂಡ ಅವರ ಕರಗಳನ್ನು ನೀವು ಅನುಭವಿಸ್ತೀರಿ. ದೇವರು ನಿಮ್ಮ ಸಂಗಡ ಇರುವುದನ್ನು ನೀವು ಅನುಭವಿಸ್ತೀರಿ. ಹಾಲೆಲೂಯ. ಸೊ ನಾವು ಆ ಅದ್ಭುತಕ್ಕೋಸ್ಕರ ಪ್ರಾರ್ಥನೆ ಮಾಡುವಾಗ, ಕೂಗುವಾಗ ಯೇಸು ಸ್ವಾಮಿ ಕರಗಳನ್ನು ನಾವೇನು ಮಾಡ್ತೇವೆ, ಕಾಣ್ತೇವೆ. ಸೊ ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದರೂ ಕೂಡ ಅವ್ರು ಸರಿಯಾಗಿ ಮಾಡ್ತಾ ಇದ್ದಾರೆ ಎಂಬುದಾಗಿ ಆ ಕುರುಡನಿಗೆ ನಂಬಿಕೆ ಬಂತು. ಹಾಲೆಲೂಯ. ಸೊ ಕೈ ಹಿಡಿದು ಊರ ಹೊರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡ್ರಿ, ಯಾರೋ ಒಬ್ಬ ವ್ಯಕ್ತಿ ಕೈ ಹಿಡಿದು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಆ ಕುರುಡನ್ ಹೀಗೂ ಹೇಳ್ಬೋದಿತ್ತು, ಸ್ವಾಮಿ ಗುಣಪಡಿಸು, ಯಾಕೆ ನನ್ನ ಅಲ್ಲಿ ಕರ್ಕೊಂಡು ಹೋಗ್ತಾ ಇದೆಯಾ, ಇಲ್ಲಿ ಕರ್ಕೊಂಡು ಹೋಗ್ತಾ ಇದೆಯಾ ಎಂಬುದಾಗಿ ಹೇಳ್ಬೋದಿತ್ತು. ಆದರೆ ಕುರುಡನು ಏನೂ ಹೇಳಲಿಲ್ಲ. ಅವನಿಗೆ ಗೊತ್ತಾಯಿತು, ಏನೇ ಮಾಡಿದರೂ ನನ್ನ ಕರ್ತನು ಸರಿಯಾಗಿ ಮಾಡ್ತಾರೆ. ಯೇಸುವಿನ ಕೈಯಲ್ಲಿ ತನ್ನನ್ನು ತಾನು ಒಪ್ಪಿಸಿ ಕೊಡ್ತಾ ಇದ್ದಾನೆ. ಹಾಲೆಲೂಯ. ಸೊ ಒಪ್ಪಿಸಿ ಕೊಟ್ಟಿದ್ರಿಂದ ಅವನೇನು ಮಾಡ್ತಾ ಇದ್ದಾನೆ, ಯೇಸು ಸ್ವಾಮಿ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೋ ಅಲ್ಲಿಗೆ ಅವನು ಹೋಗ್ತಾ ಇದ್ದಾನೆ. ಹಾಲೆಲೂಯ. ಸೊ ಕೈ ಹಿಡಿದುಕೊಂಡು ಏನು ಮಾಡ್ತಾ ಇದ್ದಾರೆ, ಯೇಸು ಸ್ವಾಮಿ ಅವನನ್ನು ಊರ ಹೊರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವನು ನಂಬಿಕೆಯಿಂದ ಹೋಗ್ತಾ ಇದ್ದಾನೆ. ಅಲ್ಲಲ್ಲ, ಅವನು ಕಣ್ ಕಾಣ್ತಾ ಇಲ್ಲ. He don't know where is going. ಎಲ್ಲಿ ಹೋಗ್ತಾ ಇದ್ದಾನೆ ಎಂಬುದಾಗಿ ಗೊತ್ತಿಲ್ಲ, ಏನು ಮಾಡ್ತಾ ಇದ್ದಾನೆ ಎಂಬುದಾಗಿ ಗೊತ್ತಿಲ್ಲ. ಆದರೆ ಯೇಸುವಿನ ಮೇಲೆ ಅವನು ನಂಬಿಕೆ ಇಡ್ತಾ ಇದ್ದಾನೆ. ಹಾಲೆಲೂಯ. ಅದಕ್ಕೆ ಎರಡನೇ ಕೊರಿಂಥ ಐದನೇ ಅಧ್ಯಾಯ ಏಳನೇ ವಚನ ಹೇಳ್ತದೆ, ನಾವು ನೋಡಿ ನಮ್ ನಡೆಯುವಂಥವರಲ್ಲ, ನಾವು ನಂಬಿ ನಡೆಯುವಂಥವರಾಗಿದ್ದೇವೆ. ಹಾಲೆಲೂಯ. ಅದ್ಭುತಕ್ಕಾಗಿ ಕಾಯ್ತಾ ಇದೆಯೋ, ಕರ್ತನ ಮೇಲೆ ನಂಬಿಕೆ ನೀಡು. ನೀನು ಪ್ರಾರ್ಥನೆ ಮಾಡ್ತಾ ಇರುವುದಾದರೆ ಕರ್ತನು ಖಂಡಿತವಾಗಿ ನಿನಗಾಗಿ ಕಾರ್ಯ ಮಾಡ್ತಾ ಇದ್ದಾರೆ. ಅದರ ಮೇಲೆ ಸಂಪೂರ್ಣವಾದ ನಂಬಿಕೆ ಇಡಬೇಕು. ಯಾಕೆ, ಎಲ್ಲಿಗೆ, ಏನು, ಹೇಗೆ ಅನ್ನುವಂಥ ಪ್ರಶ್ನೆಯನ್ನು ದೇವರಿಗೆ ಕೇಳುವುದಕ್ಕೆ ನಮಗೆ ಅಧಿಕಾರ ಇಲ್ಲ ಪ್ರೇರೆ. ಹಾಲೆಲೂಯ. ಆದರೆ ಅವರ ಒಂದು ನಂಬಿಗಸ್ತಿಕೆಯ ಬಗ್ಗೆ, ಅವರ ಬಲದ ಕುರಿತಾಗಿ ನಾವು ನಂಬಿಕೆ ಇಟ್ಟು ನಾವು ಅವರ ಹಿಂದೆ ಹೋಗುವುದಾದರೆ ಕರ್ತನು ಖಂಡಿತವಾಗಿ ಅದ್ಭುತವನ್ನು ಮಾಡ್ತಾರೆ ಪ್ರೇರೆ. ಹಾಲೆಲೂಯ. ಅವನು ನಂಬಿಕೆಯಿಂದ ಏನು ಮಾಡ್ತಾ ಇದ್ದಾನೆ, ಹೊರಡ್ತಾ ಇದ್ದಾನೆ. ಹಾಲೆಲೂಯ. ಮುಂದೆ ನೋಡ್ರಿ, ಕೈ ಹಿಡ್ಕೊಂಡು ಊರ ಹೊರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರಂತೆ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ? ಊರ ಹೊರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಎರಡನೇ ಕೊರಿಂಥ ಆರನೇ ಅಧ್ಯಾಯ ಹದಿನೇಳು ಹದಿನೆಂಟನೇ ವಚನದಲ್ಲಿ ನಾವು ನೋಡೋಣ. ನೋಡ್ರಿ, ಆ ಒಂದು ವಚನದಲ್ಲಿ ಪೌಲನು ಈ ರೀತಿಯಲ್ಲಿ ಹೇಳ್ತಾರೆ, ಆದುದರಿಂದ ಅನ್ಯ ಜನರ ಮಧ್ಯದಲ್ಲಿಂದ ಹೊರಟು ಬಂದು ಪ್ರತ್ಯೇಕವಾಗಿರ್ರಿ, ಅಶುದ್ಧವಾದದನ್ನು ಯಾವುದನ್ನೂ ಮುಟ್ಟದಿರಿ ಎಂದು ಕರ್ತನು ಹೇಳುತ್ತಾನೆ. ಇದಲ್ಲದೆ ನಾನು ನಿಮ್ಮನ್ನು ಸೇರಿಸಿಕೊಂಡು ನಿಮಗೆ ತಂದೆಯಾಗಿರುವೆನು, ನೀವು ನನಗೆ ಕುಮಾರ ಕುಮಾರಿಯರು ಆಗಿರುವಿರೆಂದು ಸರ್ವಶಕ್ತನಾದ ಕರ್ತನು ಹೇಳುತ್ತಾನೆ. ಅದ್ಭುತ ನಡೆಯಬೇಕಾದರೆ ಪ್ರತ್ಯೇಕಿಸಲ್ಪಡಬೇಕು ಪ್ರಿಯರೇ.
ಹಾಲೆಲೂಯ. ಯಾಕೆ ಪ್ರತ್ಯೇಕಿಸಲ್ಪಡಬೇಕು? Why we need to be separated? ನೋಡ್ರಿ, ಇಲ್ಲಿ ಯೇಸು ಸ್ವಾಮಿ ಆ ಊರಿಂದ ಅವನನ್ನು ಹೊರಗಡೆ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಕಾರಣ ಏನು? ಮೇ ಬಿ ಒಂದು ವೇಳೆ ಆ ಊರಿನಲ್ಲಿ ಅನೇಕ ಜನರು ನಂಬಿಕೆ ಇಲ್ಲದವರಿರ್ಬೋದು. ಈ ಕುರುಡನನ್ನು ಹುಟ್ಟದಾಗಿಂದ ನೋಡಿದಂಥ ಜನರು, ಅಯ್ಯೋ ಇವನಿಗೆ ಅಲ್ಲಿ ಕಣ್ಣು ಬರುತ್ತೆ, ನಾವು ಹುಟ್ಟದಾಗಿಂದ ಇವನನ್ನು ನೋಡ್ತಾ ಇದ್ದೇವೆ. ಮೇ ಬಿ ನಮ್ಮ ಜೀವನದಲ್ಲಿ ಕೆಲವೊಬ್ಬ ವ್ಯಕ್ತಿಗಳು ನಮ್ಮ ಅದ್ಭುತದ ಕುರಿತಾಗಿ ನಕಾರಾತ್ಮಕವಾದಂಥ ಮಾತುಗಳನ್ನು ಆಡ್ತಾ ಇರ್ಬೋದು. ನಮ್ಮ ಅದ್ಭುತದ ಕುರಿತಾಗಿ ಇವನಿಗೆ ನಡೆಯೋದಿಲ್ಲ ಬಿಡು, ಇವನಿಗೆ ನಡೆಯೋದಿಲ್ಲ ಬಿಡು ಎನ್ನುವಂಥ ಜನರ ಸುತ್ತಲೂ ನಾವಿರುವುದಾದರೆ ಅವರು ಹೇಳುವಂಥ ಮಾತುಗಳು ಕೆಲವೊಂದು ಸಾರಿ ನಮ್ಮ ನಂಬಿಕೆಯನ್ನು ಕುಂದಿಸ್ತದೆ ಪ್ರಿಯರೇ. ನಂಬಿಕೆಗೆ ಇರುವಂಥ ಆಧಾರ ಏನಂದರೆ ನಂಬಿಕೆನೆ. ಹಾಲೆಲೂಯ. ಅದ್ಭುತಕ್ಕೆ ಇರುವಂಥ ಆಧಾರ ಏನಂದರೆ ನಂಬಿಕೆ. ನಾವು ನಂಬದೇ ಹೋದರೆ ದೇವರ ಮಹಿಮೆಯನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಸೊ ನಂಬಿಕೆ ಇಲ್ಲದಂಥವರ ಜೊತೆಯಲ್ಲಿ ನಾವು ಇರುವುದಾದರೆ, ನಂಬಿಕೆ ಇಲ್ಲದಂಥವರ ಜೊತೆಯಲ್ಲಿ ಹತ್ತಿರದಲ್ಲಿ ನಾವು ಇರುವುದಾದರೆ ಅದ್ಭುತಗಳನ್ನು ಹೇಗೆ ನೋಡೋದಕ್ಕೆ ಸಾಧ್ಯ? ಇವತ್ತು ನನ್ನ ಪ್ರೀತಿಯ ಸಹೋದರ ಸಹೋದರಿ, ನೀನು ಅದ್ಭುತಕ್ಕಾಗಿ ಕಾಯ್ತಾ ಇದೆಯಾ? ಹಾಗಾದರೆ ದೇವರ ಮಕ್ಕಳ ಸಂಗಡ ಇರು. ದೇವರ ಮಕ್ಕಳ ಸಂಗಡ ನೀನು ಕೂತ್ಕೊಂಡು ಪ್ರಾರ್ಥನೆ ಮಾಡು. ನಿಮ್ಮ ಸಭೆಯಲ್ಲಿ ಹೋಗಿ ದೇವರ ಮಕ್ಕಳ ಸಂಗಡ ನೀವು ಕೂತ್ಕೊಂಡು ಪ್ರಾರ್ಥನೆ ಮಾಡ್ರಿ, ದೇವರನ್ನು ಹುಡುಕ್ರಿ, ದೇವರನ್ನ ಕೂಗಿ ಕರೀರಿ, ಆವಾಗ ಅದ್ಭುತ ನಡೀತದೆ. ನಂಬಿಕೆ ಇಲ್ಲದಂಥವರ ಜೊತೆಯಲ್ಲಿ, ದೇವರನ್ನ ತಿರಸ್ಕರಿಸುವಂಥ ಜನರ ಜೊತೆಯಲ್ಲಿ, ದೇವರ ಕಾರ್ಯಗಳ ಕುರಿತಾಗಿ ಯಾವುದೇ ವಿಧವಾದಂಥ ನಂಬಿಕೆ ಇಟ್ಟುಕೊಳ್ಳದಂಥ ಜನರ ಮಧ್ಯದಲ್ಲಿ ಇದ್ದುಕೊಂಡು ಖಂಡಿತವಾಗಿ ನೀವು ಅದ್ಭುತವನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಹೊರಟು ಬನ್ರಿ ಎಂಬುದಾಗಿ ಪೌಲನ್ ಹೇಳ್ತಾರೆ. ಅನ್ಯ ಜನರಿಂದ ನೀವು ಹೊರಟು ಬನ್ರಿ. ಯಾರು ಅನ್ಯ ಜನರು? ಯಾರು ಯೇಸು ಕ್ರಿಸ್ತನನ್ನು ಅಂಗೀಕಾರ ಮಾಡಿಲ್ವೋ ಅವರ ಸಂಗಡ ಹೆಚ್ಚಿಗೆ ಸಮಯವನ್ನು ಕಳಿಬೇಡ್ರಿ. ದೇವ ಜನರೊಟ್ಟಿಗೆ ಹೆಚ್ಚಿಗೆ ಸಮಯ ಕಳೀರಿ. ಸಭೆಯಲ್ಲಿ ದೇವ ಸನ್ನಿಧಾನದಲ್ಲಿ ಹೆಚ್ಚಿಗೆ ಸಮಯವನ್ನು ಕಳೀರಿ. ದೇವರ ಒಂದು ಪ್ರಸನ್ನತೆಯಲ್ಲಿ ಹೆಚ್ಚಿಗೆ ಸಮಯವನ್ನು ಕಳೀರಿ. ಆವಾಗೇನಾಗುತ್ತೆ? ಅದ್ಭುತ ಕಾರ್ಯಗಳು ನಿಮ್ಮ ಜೀವನದಲ್ಲಿ ನಡೀತದೆ. ಆ ಸ್ಥಳದಿಂದ ಹೊರಗಡೆ ಬನ್ರಿ ಎಂಬುದಾಗಿ, ಆ ಸ್ಥಳದಿಂದ ಹೊರಗಡೆ ಬನ್ರಿ ಎಂಬುದಾಗಿ. ನೋಡ್ರಿ, ದೇವರು ಆ ದೇವರು ಬೇಕಂದಿದ್ರೆ ಇಸ್ರಾಯೇಲ್ ಜನರನ್ನ ಐಗುಪ್ತ ದೇಶದಲ್ಲೇ ಅವ್ರನ್ನ ಆಶೀರ್ವದಿಸಬಹುದಾಗಿತ್ತು. ಐಗುಪ್ತ ದೇಶದಲ್ಲೇ ಯೇಸು ಇಸ್ರಾಯೇಲ್ ಜನರನ್ನ ದೇವರು ಆಶೀರ್ವದಿಸಬೇಕು ಆಶೀರ್ವದಿಸಬಹುದಾಗಿತ್ತು. ಆದರೆ ಯಾಕೆ ದೇವರು ಇಸ್ರಾಯೇಲರನ್ನ ಐಗುಪ್ತ ದೇಶದಿಂದ, ಆ ಸ್ಥಳದಿಂದ ಬಿಡುಗಡೆ ಮಾಡಿದರು? ಯಾಕಂದ್ರೆ ಐಗುಪ್ತ ದೇಶ ದೇವರಿಗೆ ಮರ್ಯಾದೆ ಕೊಡದಿರುವಂಥ ದೇಶ, ಐಗುಪ್ತ ದೇಶ ದೇವರಿಗೆ ವಿರುದ್ಧವಾಗಿದ್ದಂಥ ದೇಶ, ಐಗುಪ್ತ ದೇಶ ದೇವರ ವಿರೋಧವಾದಂಥ ಕಾರ್ಯಗಳನ್ನು ಮಾಡ್ತಿದ್ದಂಥ ದೇಶ, ಐಗುಪ್ತ ದೇಶ ನಂಬಿಕೆ ಇಲ್ಲದಂಥ ದೇಶ, ಐಗುಪ್ತ ದೇಶ ಎಲ್ಲ ಇದ್ರೂ ಕೂಡ ವಾಗ್ದಾನವಿಲ್ಲದಂಥ ದೇಶ. ಅದಕ್ಕೆ ದೇವರು ಹೇಳಿದ್ರು, ನೀವು ಅವರ ಮಧ್ಯದಿಂದ ಹೊರಟು ಬನ್ನಿರಿ, ನಾನು ಒಂದು ವ್ಯತ್ಯಾಸವನ್ನು ಉಂಟು ಮಾಡ್ತೇನೆ ಎಂಬುದಾಗಿ ಸ್ವಾಮಿ ಹೇಳ್ತಾರೆ. Hallelujah. That difference should be there. ಆ ವ್ಯತ್ಯಾಸ ಬರಬೇಕು, ಬಂದಾಗಲೇ ಅದ್ಭುತ ಕಾರ್ಯಗಳು ನಡೀತದೆ. ಅದಕ್ಕೆ ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದಾರೆ? ಆ ಕುರುಡನ ಕೈಗಳನ್ನು ಹಿಡಿದುಕೊಂಡು ಊರಿನ ಆಚೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ಸ್ಥಳದಲ್ಲಿ ನಂಬಿಕೆ ಇಲ್ವೋ ಆ ಸ್ಥಳದಿಂದ ಆಚೆ ಕಡೆ ಯೇಸು ಸ್ವಾಮಿ ಆ ಒಂದು ಕುರುಡನನ್ನು ಕರೆದುಕೊಂಡು ಹೋಗ್ತಾ ಇದ್ದಾರೆ. Hallelujah, hallelujah. So ಅದಾದ ನಂತರ ಏನಾಗುತ್ತೆ ನೋಡ್ರಿ, ಹೋಗಿ ಅವನ ಕಣ್ಣುಗಳಲ್ಲಿ ಉಗುಳಿ ಅವನ ಮೇಲೆ ಕೈಯಿಟ್ಟು ನಿನಗೇನಾದರೂ ಕಾಣುತ್ತದೋ ಎಂದು ಅವನನ್ನು ಕೇಳಿದನು. ಹಲ್ಲೆಲೂಯಾ. ಸೊ ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಅವನ ಕಣ್ಣುಗಳ ಮೇಲೆ, ಅವನ ಕಣ್ಣುಗಳಲ್ಲಿ ಉಗುಳಿ ಅವನಿಗೇನು ಮಾಡ್ತಾ ಇದ್ದಾರೆ, ಅವನ ಮೇಲೆ ಕೈ ಇಟ್ಟು ನಿನಗೇನಾದರೂ ಕಾಣಿಸುತ್ತದಾ ಎಂಬುದಾಗಿ ಏನು ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಹಾಲೆಲೂಯಾ, ಹಾಲೆಲೂಯಾ. ನನಗೆ ಒಂದು ಸಾರಿ ಅನ್ನಿಸ್ತು, ಇದನ್ನು ವಾಕ್ಯವನ್ನು ಓದುವಾಗ ಯಾಕೆ ಸ್ವಾಮಿ ಕೇಳಬೇಕು, ಸ್ವಾಮಿಗೆ ಗೊತ್ತಿಲ್ವಾ ಆ ಮನುಷ್ಯನಿಗೆ ಕಣ್ಣು ಕಾಣ್ತಾ ಇದೆಯೋ ಇಲ್ವೋ ಎಂಬುದಾಗಿ ಗೊತ್ತಾಗೋದಿಲ್ವೋ? ಇಡೀ ಲೋಕವನ್ನು ಸೃಷ್ಟಿ ಮಾಡಿದಂಥ ದೇವರು ಅವರು ಕಾಣ್ತದೋ ಕಾಣ್ತಾ ಇಲ್ವೋ ಎಂಬುದಾಗಿ ಅವ್ರಿಗೆ ಗೊತ್ತಾಗೋದಿಲ್ವಾ ಎಂಬುದಾಗಿ ನಾನು ಅಂದ್ಕೊಂಡೆ. ಆದರೆ ಯಾಕೆ ಎಂಬುದಾಗಿ ಆನಂತರ ನನಗೆ ಅದಕ್ಕೆ ಉತ್ತರ ಸಿಕ್ತು. ನೋಡ್ರಿ, ಅಲ್ಲಿ ಕೇಳ್ತಾ ಇದ್ದಾರೆ ಪ್ರಶ್ನೆ, ಸ್ವಾಮಿ ನೀನು ಕಾಣಿಸ್ತಾ ಇದೆಯಾ ಎಂಬುದಾಗಿ. ಅದಕ್ಕೆ ಅವನು ಏನು ಹೇಳ್ತಾನೆ ನೋಡ್ರಿ, ಅವನು ತಲೆ ಎತ್ತಿ ನೋಡಿ, ಅವನೇನು ಮಾಡ್ತಾ ಇದ್ದಾನೆ, ತಲೆ ಎತ್ತಿ ನೋಡ್ತಾ ಇದ್ದಾನೆ. ನೋಡಿ, ಜನ ನನಗೆ ಜನರು ಕಾಣಿಸುತ್ತಾರೆ. ಮೊದಲನೇ ಸತ್ಯ ಅವನು ಹೇಳ್ತಾ ಇರೋದ್ರಿಂದ ನನಗೆ ಕಾಣಿಸ್ತಾ ಇದೆ, ನನಗೆ ಜನರು ಕಾಣಿಸ್ತಾ ಇದ್ದಾರೆ. ಆದರೆ ಏನಂತ ಹೇಳ್ತಾನೆ, ಅವರು ಮರಗಳಂತೆ ಕಾಣಿಸಿದರು ತಿರುಗಾಡ್ತಾ ಇದ್ದಾರೆ ಅಂದನು. ಅವ್ರು ಹೆಂಗೆ ಕಾಣಿಸ್ತಾ ಇದ್ದಾರೆ? ಮರಗಳ ರೀತಿಯಲ್ಲಿ, ಒಂದು ಶೇಪ್ ಕಾಣ್ತಾ ಇಲ್ಲ, ಒಂದು ಅಲ್ಲಿ ಅಲ್ಲಿ ಯಾವುದೇ ವಿಧವಾದಂಥ ಒಂದು ವಿನ್ಯಾಸ ಕಾಣ್ತಾ ಇಲ್ಲ, ಅವ್ರ ಕಣ್ಣುಗಳು ಕಾಣ್ತಾ ಇಲ್ಲ, ಅವ್ರ ಮೂಗುಗಳು ಕಾಣ್ತಾ ಇಲ್ಲ, ಒಂದು ಮರದ ಹಾಗೆ ಕಾಣ್ತಾ ಇದ್ದಾರೆ, ಅಲ್ಲಿ ಇಲ್ಲಿ ತಿರುಗಾಡೋ ಥರ ಕಾಣ್ತಾ ಇದ್ದಾರೆ. ನನಗೆ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಹಲ್ಲೆಲೂಯ. ಯಾಕೆ ಯೇಸುಸ್ವಾಮಿ ಪ್ರಶ್ನೆಯನ್ನು ಕೇಳಿದ್ರಂದ್ರೆ, ಯೇಸುಸ್ವಾಮಿ ಆ ವ್ಯಕ್ತಿಯ ಯಥಾರ್ಥತೆಯನ್ನು ನೋಡ್ತಾ ಇದ್ರು. ಇವತ್ತು ಕೂಡ ಅನೇಕ ಬಾರಿ ನಮಗೇನಾದರೂ ದೇವರು, ನಾವು ದೇವರ ಹತ್ರ ಬೇಡಿಕೊಳ್ಳುವಾಗ ಪರಿಪೂರ್ಣವಾಗಿ ಇವತ್ತು ನಮಗೆ ಸಿಕ್ಕಿಲ್ಲ ಅಂತಂದರೆ, we need to be honest. ದೇವರ ಮುಂದೆ ನಾವು ಯಥಾರ್ಥವಾಗಿರ್ಬೇಕು. ಇನ್ನೂ ನನಗೆ ಸಿಕ್ಕಿಲ್ಲ ದೇವರೇ, ಸಿಕ್ಕಿಲ್ಲ ಅಂದ್ರೂ ಕೂಡ ಸಿಕ್ಕಿದೆ ಅನ್ನುವಂಥದ್ದು ಕೂಡ ಅದರಿಂದ ನಮಗೇನು ಪ್ರಯೋಜನ ಇಲ್ಲ. ದೇವರು ಮಾಡೋದಾದರೆ ಪರಿಪೂರ್ಣವಾದದ್ದನ್ನು ಮಾಡ್ತಾರೆ, ಖಂಡಿತವಾಗಿ ದೇವರು ಪರಿಪೂರ್ಣವಾದಂಥದ್ದನ್ನು ಮಾಡ್ತಾರೆ. ಬಟ್ ನಾವು ಏನಾಗಿರಬೇಕು, ಪ್ರಾಮಾಣಿಕವಾಗಿ ದೇವರಿಗೆ ಉತ್ತರವನ್ನು ಕೊಡಬೇಕು. ಪ್ರಾರ್ಥನೆಯಲ್ಲಿ ಪ್ರಾಮಾಣಿಕತೆ ಇರಬೇಕು. ಸೊ ಅಲ್ಲಿ ಕೇಳುವಂಥ ಸಮಯದಲ್ಲಿ ಆ ಒಂದು ಕುರುಡನು ಹೇಳ್ತಿರುವಂಥ ಉತ್ತರ ಸ್ಪಷ್ಟವಾದಂಥ ಉತ್ತರ, ನನಗೆ ಕಾಣಿಸ್ತಾ ಇದ್ದಾರೆ, ಆದರೆ ಅವರು ಮರಗಳಿಗಂತೆ ಮರಗಳ ಥರ ಕಾಣಿಸ್ತಾ ಇದ್ದಾರೆ, ಅವರಲ್ಲಿ ಯಾವುದೇ ರೀತಿಯಾದಂಥ ವಿನ್ಯಾಸ ನನಗೆ ಕಾಣಿಸ್ತಾ ಇಲ್ಲ, ವ್ಯತ್ಯಾಸ ನನಗೆ ಕಾಣಿಸ್ತಾ ಇಲ್ಲ, ಮರಗಳ ಹಾಗೆ ಕಾಣಿಸ್ತಾ ಇದ್ದಾರೆ, ತಿರುಗಾಡೋ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಹಲ್ಲೆಲೂಯಾ. ಅದಕ್ಕೆ ಇಪ್ಪತ್ತೈದನೇ ವಚನ ನೋಡ್ರಿ, ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದಾರೆ, ಆತನು ಅವನ ಕಣ್ಣುಗಳ ಮೇಲೆ ತಿರುಗಿ ಕೈ ಇಟ್ಟನು. ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದಾರೆ, ತಿರುಗಿ ಆ ಅವನ ಕಣ್ಣುಗಳ ಮೇಲೆ ಏನು ಮಾಡ್ತಾ ಇದ್ದಾರೆ, ಕೈಯನ್ನು ಇಡ್ತಾ ಇದ್ದಾರೆ. ಹಲ್ಲೆಲೂಯಾ. ಇದೇನು ನಮಗೆ ತಿಳಿಸ್ಕೊಡ್ತದೆ ಅದ್ಭುತ ಕುರಿತಾಗಿ ಒಂದು ವಾಕ್ಯ ನಮಗೇನು ತಿಳಿಸ್ಕೊಡ್ತದೆ ಅಂತಂದರೆ, it is okay to pray twice. ಪ್ರಾರ್ಥನೆ ತಿರುಗಿ ತಿರುಗಿ ಮಾಡುವಂಥದ್ದು ಪರವಾಗಿಲ್ಲ. ಅನೇಕ ಜನರು ಅಂದ್ಕೊತಾರೆ, ನಾನು ಎಷ್ಟು ಸಾರಿ ಪ್ರಾರ್ಥನೆ ಮಾಡಲಿ ಬ್ರದರ್, ಎಷ್ಟು ಸಾರಿ ಪ್ರಾರ್ಥನೆ ಮಾಡಲಿ ಪಾಸ್ಟರ್ ಎಂಬುದಾಗಿ ಅನೇಕ ಜನರು ಕೇಳ್ತಾರೆ. It's okay, ನೀವು ಪ್ರಾರ್ಥಿಸ್ಬೋದು. ಯೇಸು ಸ್ವಾಮಿಯೇ ಓಕೆ, ಅವರಿಗೆ ಸಾಧ್ಯ ಇದೆ ಒಂದೇ ಸಾರಿ ಅವನನ್ನು ಸಂಪೂರ್ಣವಾಗಿ ಗುಣಪಡಿಸ್ಬೋದಿತ್ತು. ಬಟ್ ನಮಗೇನೋ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ ಯೇಸು ಸ್ವಾಮಿ ಇದರ ಮೂಲಕವಾಗಿ.
ಸ್ಪಷ್ಟವಾದಂಥ ಉತ್ತರ ಸಿಕ್ಕುವವರೆಗೂ, ಸ್ಪಷ್ಟವಾದಂಥ ಬಿಡುಗಡೆ ಸಿಕ್ಕುವಂಥವರೆಗೂ ಕೂಡ ತಿರುಗಿ ನಾವು ಅವರ ಹತ್ತಿರ ಹೋಗುವಂಥದ್ದು ತಪ್ಪಿಲ್ಲ ಅನ್ನುವಂಥದ್ದನ್ನು ಯೇಸು ಸ್ವಾಮಿ ಇಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. We should be humble enough. ನಾವು ತಗ್ಗಿಸಿಕೊಂಡವರಾಗಿರ್ಬೇಕು ದೇವ್ರ ಮುಂದೆ ಹೋಗೋದಕ್ಕೋಸ್ಕರ. ಏ ನಾನು ಕೇಳಿದ್ದೀನಿ, ದೇವ್ರು ಕೊಟ್ಟಿಲ್ಲ ಬಿಡು, ನಾನು ಯಾಕೆ ಮತ್ತೆ ಹೋಗಲಿ, ಹಂಗಂದ್ರೆ ನಮಗಲ್ಲಿ ಗರ್ವ ಇದೆ ಎಂಬುದಾಗಿ ಅರ್ಥ. ದೇವರು ಕೊಡುವವರೆಗೂ ಒಂದು ಸ ಒಂದು ಕಾರ್ಯ ದೇವರ ಚಿತ್ತ ಇದೆ ಎಂಬುದಾಗಿ ನಮ್ಗೆ ಗೊತ್ತಾಗಿ, ಒಂದು ಕಾರ್ಯ ದೇವರು ಕೊಟ್ಟೇ ಕೊಡ್ತಾರೆ ಅನ್ನುವಂಥ ವಿಷಯ ನಮ್ಗೆ ಗೊತ್ತಾಗಿ, ನಾವು ಅದನ್ನು ಒಂದೇ ಸಾರಿ ಕೇಳಿ ಸುಮ್ಮನೆ ಬಿಟ್ಬಿಟ್ರೆ ಅದರ ತಪ್ಪು ನಮ್ಮದಾಗುತ್ತೆ ಪ್ರಿಯರೇ. ದೇವರು ಕೆಲವೊಂದು ಸಾರಿ ಸಮಯವನ್ನು ತೆಗೆದುಕೊಳ್ತಾರೆ. ನಮಗೆ ಕಣ್ಣಿಗೆ ಕಾಣದಂಥ ಒಂದು ಲೋಕ ಇದೆ. ಈ ಕಣ್ಣಿಗೆ ಕಾಣುವಂಥ ಲೋಕ ಮಾತ್ರ ಅಲ್ಲ, ಕಣ್ಣಿಗೆ ಕಾಣದಂಥ ಒಂದು ಲೋಕ ಇದೆ. ಆ ಲೋಕದಲ್ಲಿ ಅನೇಕ ಹೋರಾಟಗಳು ನಡೀತಾ ಇದ್ದಾವೆ. ಆ ಲೋಕದಲ್ಲಿ ನೀವು ಪ್ರಾರ್ಥನೆ ಮಾಡಿದ್ದೀರಿ, ದೇವರು ನಿಮ್ಗೆ ಉತ್ತರ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಕೆಲವೊಂದು ಹೋರಾಟಗಳು ನಡೀತಾ ಇದೆ. ಆ ಹೋರಾಟದಲ್ಲಿ ಜಯ ಸಿಗಬೇಕಾದ್ರೆ, ಆ ಹೋರಾಟದಲ್ಲಿ ಜಯ ಸಿಕ್ಕು ನಿಮಗೆ ಉತ್ತರ ಬರಬೇಕಾದ್ರೆ, ದಾನಿಯೇಲನ ಹಾಗೆ ನೋಡ್ರಿ, ದಾನಿಯೇಲನು ಪ್ರಾರ್ಥನೆ ಮಾಡುವಂಥ ಪ್ರಾರಂಭ ದಿನದಲ್ಲಿಯೇ ದೇವರಿಂದ ಉತ್ತರ ಸಿಕ್ತು. ಆದರೆ ಮಧ್ಯಾಕಾಶದಲ್ಲಿ ಏನಾಗ್ತಾ ಇದೆ? ಯುದ್ಧ ಆಗ್ತಾ ಇದೆ. ಗಬ್ರಿಯೇಲನಿಗೆ ಮತ್ತೆ ಆ ಸೈತಾನನಿಗೆ ಯುದ್ಧ ಆಗ್ತಾ ಇದೆ. ಸೊ ಆವಾಗ ಮಿಕಾಯಲನು ಬಂದು ಅಲ್ಲಿ ಯುದ್ಧ ಮಾಡಿದ ಮೇಲೆ ಆ ಪ್ರಾರ್ಥನೆಗೆ ಉತ್ತರ ಅಲ್ಲಿ ದಾನಿಯೇಲನಿಗೆ ಬಂದು ಸೇರ್ತಾ ಇದೆ. ಸೊ ನಮ್ಮ ಕಣ್ಣಿಗೆ ಕಾಣದಂಥ ಕಾರ್ಯಗಳು ಅನೇಕ ನಡೀತಾ ಇದೆ ನಮ್ಮ ಹಿಂದ್ಗಡೆ. ಸೊ ಅದರಿಂದ ದೇವರು ನಮಗೆ ಬಿಡುಗಡೆ ಕೊಡಬೇಕಂತಂದ್ರೆ ಸತತವಾಗಿ ನಾವು ಪ್ರಾರ್ಥಿಸ್ಬೇಕು. ಒಂದು ಸಾರಿ ಎರಡು ಸಾರಿ ಅಲ್ಲ, ಉತ್ತರ ಸಿಗುವವರೆಗೂ ನಾವು ಪ್ರಾರ್ಥಿಸ್ಬೇಕು. ನಾವು ಆ ಇದು ಒಂದು ಕನ್ನಡದಲ್ಲಿ ಒಂದು ಚಿಕ್ಕ ಮಕ್ಕಳಿದ್ದಾಗ ಒಂದು ನಾನು ಕಥೆಯನ್ನು ಕೇಳ್ಕೊಳ್ತಾ ಇದ್ದೆ. ಏನಂದರೆ, ಹುಳಿ ದ್ರಾಕ್ಷಿ ರಸ ಹುಳಿ ಅಂತ ಎಂಬುದಾಗಿ ಹೇಳಿದಂಥ ನರಿ ಒಂದು ಸರಿ ನರಿ ಒಂದು ದ್ರಾಕ್ಷಿ ತೋಟಕ್ಕೆ ಹೋಗುತ್ತಂತೆ. ಹೋಗಿ ಅಲ್ಲಿ ದ್ರಾಕ್ಷಿ ಹಣ್ಣು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತೆ. ಅದನ್ನು ಕಿತ್ಕೊಳ್ಳೋದಕ್ಕೆ ಜಿಗಿದು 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 ಕಿತ್ಕೊಳ್ಳೋಕ್ಕಾಗೋದಿಲ್ವಂತೆ, ಯಾಕಂದರೆ ಹೈಟ್ ಜಾಸ್ತಿ ಇದೆ ಅನ್ನೋದಕ್ಕೆ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಆನಂತರ ಆ ನರಿ ಹೇಳುತ್ತಂತೆ, ಬಿಡು ದ್ರಾಕ್ಷಿ ಹಣ್ಣು ತುಂಬ ಹುಳಿಯಾಗಿದೆ, ಅದಕ್ಕೆ ನನಗೆ ಸಿಕ್ಕಿಲ್ಲ ಎಂಬುದಾಗಿ. ಸೊ ಆ ರೀತಿಯಲ್ಲಿ ಅನೇಕ ಜನರ ನಮ್ಮ ಪ್ರಾರ್ಥನೆ ನಾವು ಅನ್ಕೊಂತೇವೆ, ಬಿಡು ದೇವರು ಏನೋ ಇಟ್ಟಿದ್ದಾರೆ. ನೋ, ಸರಿ ಎಂಬುದಾಗಿ ನಿಮ್ಗೆ ಅನಿಸೋದಾದ್ರೆ, ದೇವರು ನಿಮ್ಮಲ್ಲಿ ಭಾರ ಕೊಟ್ಟಿರೋದು ಒಂದು ವಿಷಯ ನೀನು ದೇವ್ರ ಹತ್ರ ಬೇಡ್ಕೊಳ್ಬೋದು ಎಂಬುದಾಗಿ ನಿಮಗೆ ಅನಿಸ್ಬೋ ಅನಿಸುತ್ತಿರುವುದಾದರೆ, ದೇವರ ಚಿತ್ತ ಇದೆ ಎಂಬುದಾಗಿ ನಿಮ್ಗೆ ಅನಿಸುತ್ತಿರುವುದಾದರೆ, ಅದು ಸಿಕ್ಕುವವರೆಗೂ ಕೂಡ ಕರ್ತನನ್ನು ಪ್ರಾರ್ಥನೆ ಮಾಡ್ರಿ ಪ್ರಿಯರೇ, ಎಡಬಿಡದೆ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಸ್ವಾಮಿ ಹೇಳಿದ್ದಕ್ಕೇನೆ. ಹಲ್ಲೆಲೂಯಾ. ಮತ್ತೆ ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದಾರೆ? ಅವನ ಕಣ್ಣುಗಳ ಮೇಲೆ ಕೈ ಇಡ್ತಾ ಇದ್ದಾರೆ. ಅವನು ಕಣ್ಣು ಬಿಟ್ಟು ನೋಡಲು ಅವನಿಗೆ ಗುಣವಾಗಿತ್ತು, ಎಲ್ಲವೂ ಸ್ಪಷ್ಟವಾಗಿ ಕಾಣಿಸಿತ್ತು. ಹಾಲೆಲೂಯಾ, ಹಾಲೆಲೂಯಾ. ನೋಡ್ರಿ, ಯಾವಾಗಲೂ ಕೂಡ ಯಾವ ಒಂದು ಪ್ರಾರ್ಥನೆ ಪ್ರಾಮಾಣಿಕವಾಗಿರ್ತದೆ, ಯಾವ ಪ್ರಾರ್ಥನೆ ಸತತವಾಗಿರ್ತದೋ ಆ ಪ್ರಾರ್ಥನೆ ಖಂಡಿತವಾಗಿ ಜಯ ಸಿಗ್ತದೆ. ಆ ಪ್ರಾರ್ಥನೆಗೆ ಖಂಡಿತವಾಗಿ ದೇವರು ಬಿಡುಗಡೆಯನ್ನು ಕೊಡ್ತಾರೆ, ಆ ಪ್ರಾರ್ಥನೆಗೆ ಉತ್ತರಿಸ್ತಾರೆ ಪ್ರಿಯರೇ. ಆ ಕುರುಡನು ಸರಿಯಾದ ರೀತಿಯಲ್ಲಿ ಅವನು ಉತ್ತರ ಹೇಳಿದ್ರಿಂದ, ಅವನಿಗೆ ಏನಾಗ್ತಾ ಇದೆಯೋ ಅದನ್ನೇ ಕರೆಕ್ಟಾಗಿ ದೇವ್ರ ಮುಂದೆ ಹೇಳಿದ್ರಿಂದ ದೇವ್ರು ಏನು ಮಾಡಿದ್ರು, ಅವನಿಗೆ ಸಂಪೂರ್ಣವಾದ ಬಿಡುಗಡೆ ಕೊಟ್ಟರು. ಇಲ್ಲದೆ ಹೋಗಿದ್ರೆ ಆ ವ್ಯಕ್ತಿ ಮನುಷ್ಯರಿಗೂ ಮರಗಳಿಗೂ ವ್ಯತ್ಯಾಸವಿಲ್ಲದೆ ಅವನು ಓಡಾಡ್ತಾ ಇದ್ದ.
ಅವನ ಒಂದು ಸ್ವಸ್ಥತೆ ಇನ್ಕಂಪ್ಲೀಟ್ ಆಗಿರ್ತಾ ಇತ್ತು. ದೇವರು ಯಾವತ್ತೂ ಕೂಡ ನಿಮಗೆ ಬಿಡುಗಡೆಯನ್ನಾಗಿರಲಿ, ಸ್ವಸ್ಥತೆಯನ್ನಾಗಿರಲಿ, ಅವರು ಆ ಅಪೂರ್ಣವಾಗಿ ಕೊಡೋದಕ್ಕೆ ಇಷ್ಟಪಡುವಂಥ ದೇವರಲ್ಲ, ಸಂಪೂರ್ಣವಾದದನ್ನೇ ಕೊಡುವಂಥ ದೇವರು ನಾನು ನೀವು ಸೇವಿಸುವಂಥ ದೇವರಾಗಿದ್ದಾರೆ. ಹಾಲೆಲೂಯ. ಸೊ ನಾವು ಸೇವಿಸುವಂಥ ದೇವರು, ಮೊದಲನೇದಾಗಿ ನಾವು ಈ ವಾಕ್ಯದಲ್ಲಿ ನಾವು ನೋಡಿದ್ವಿ, ಪ್ರಾರ್ಥನೆ ಮಾಡುವಾಗ, ದೇವರನ್ನು ಬೇಡಿಕೊಳ್ಳುವಾಗ, ಹೃದಯದಿಂದ ಕೂಗುವಾಗ ನಮ್ಮನ್ನು ಕನಿಕರಿಸುವಂಥ ದೇವರಾಗಿದ್ದಾರೆ. ಹಾಲೆಲೂಯ. ಸೊ ಕನಿಕರಿಸುವುದು ಮಾತ್ರವಲ್ಲ, ಕೈಗಳನ್ನು ಹಿಡಿದುಕೊಂಡ್ರು, ಆ ಕುರುಡನ ಕೈಗಳನ್ನು ಹಿಡಿದುಕೊಂಡ್ರು, ನಾನು ನಿನಗೋಸ್ಕರ ಇದ್ದೇನೆ ಎಂಬುದಾಗಿ ಧೈರ್ಯವನ್ನು ಕೊಟ್ಟರು, ಸಮಾಧಾನ ಕೊಟ್ಟರು. ಅಷ್ಟು ಮಾತ್ರವಲ್ಲ, ಅವನನ್ನು ಅಪನಂಬಿಕೆಯ ಸ್ಥಳದಿಂದ ದೂರಕ್ಕೆ ತೆಗೆದುಕೊಂಡು ಹೋದರು. ಹಾಲೆಲೂಯ, ಹಾಲೆಲೂಯ. ಸೊ ದೂರಕ್ಕೆ ತೆಗೆದುಕೊಂಡು ಹೋಗುವಾಗ ಇವನು ನಂಬಿಕೆಯಿಂದ ಯೇಸು ಸ್ವಾಮಿನ ಹಿಂಬಾಲಿಸಿದ. ನಂಬಿಕೆಯಿಂದ ಯೇಸು ಸ್ವಾಮಿ, ಅವನಿಗೆ ಏನು ಕಾಣ್ತಾ ಇಲ್ಲ, ಏನು ನಡೀತಾ ಇದೆ ಎಂಬುದಾಗಿ, ಆದರೂ ಕೂಡ ಯೇಸುವಿನ ಕೈಗಳನ್ನು ಹಿಡಿದುಕೊಂಡು ಅವನು ಕೂಡ ಯೇಸುವಿನ ಸಂಗಡ ಹೋದರು. ಹಾಲೆಲೂಯ. ಆವಾಗ ಯೇಸು ಸ್ವಾಮಿ ಅವನ ಕಣ್ಣುಗಳ ಮೇಲೆ ಉಗುಳಿ ಕೈಗಳನ್ನು ಇಡುವಾಗ ಅವನಿಗೆ ಅರ್ಧಂಬರ್ಧ ಒಂದು ಬಿಡುಗಡೆ ಸಿಕ್ತು, ಅಪೂರ್ಣವಾದಂಥ ಬಿಡುಗಡೆ ಸಿಕ್ತು. ಅದನ್ನು ಕೇಳ್ತಾ ಇದ್ದಾರೆ ಸ್ವಾಮಿ, ಯಾಕಂದರೆ ಸ್ವಾಮಿಗೆ ಗೊತ್ತಿತ್ತು ಇವನು ಕಂಪ್ಲೀಟಾಗಿ ಆಗಿಲ್ಲ ಎಂಬುದಾಗಿ. ಕೇಳ್ತಾ ಇದ್ದಾರೆ ಸ್ವಾಮಿ, ಅವನು ಹೇಳ್ತಾ ಇಲ್ಲ, ಅಯ್ಯೋ ನನಗೆ ಕಾಣ್ತಾ ಇಲ್ಲ ಎಂಬುದಾಗಿ ಅವನು ಹೇಳ್ತಾ ಇಲ್ಲ. ಅದಕ್ಕೇನು ಸ್ವಾಮಿ ಕೇಳ್ತಾ ಇದ್ದಾರೆ, ನಿನಗೆಲ್ಲ ಕಾಣಿಸ್ತಾ ಇದೆಯಾ ಎಂಬುದಾಗಿ ಕೇಳ್ತಾ ಇದ್ದಾರೆ. ಅವನು ಪ್ರಾಮಾಣಿಕವಾಗಿ ಅವಾಗ ಉತ್ತರ ಕೊಟ್ಟಾಗ ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದಾರೆ, ತಿರುಗಿ ಅವನ ಮೇಲೆ ಕೈ ಇಟ್ಟು, ಹಾಲೆಲೂಯ, ಕೈ ಇಟ್ಟು ಅವನನ್ನು ಸಂಪೂರ್ಣವಾಗಿ ಸ್ವಸ್ಥಪಡಿಸ್ತಾ ಇದ್ದಾರೆ, ಸಂಪೂರ್ಣವಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಲೆಲೂಯ. ಎಲ್ಲವೂ ಸ್ಪಷ್ಟವಾಗಿ ಕಾಣಿಸಿತು. ಆಮೇನ್. ಹಾಲೆಲೂಯ. ದೇವರು ಸ್ಪಷ್ಟವಾದಂಥ ಕಾರ್ಯವನ್ನು ಮಾಡ್ತಾರೆ. ದೇವರು ಸ್ಪಷ್ಟವಾದಂಥ ಅದ್ಭುತವನ್ನು ನಿಮ್ಮ ಜೀವನದಲ್ಲಿ ಮಾಡ್ತಾರೆ. ಅದನ್ನು ಮಾಡಬೇಕಾ? ಹಾಗಾದರೆ ನಾವು ಮೊದಲು ಆಸೆ ಪಡೋಣ, ಅದ್ಭುತಕ್ಕಾಗಿ ಆಸೆ ಪಡೋಣ, ದೇವರು ಮಾಡಬೇಕೆಂಬುದಾಗಿ ನಾವು ಬಯಸೋಣ. ಮತ್ತು ಎರಡನೇದಾಗಿ ಅವರು ಕರುಣೆಯುಳ್ಳಂಥ ದೇವರೆಂಬುದನ್ನು ನಾವು ನೆನಪಿನಲ್ಲಿ ಇಟ್ಟುಕೊಳ್ಳೋಣ. ಹಾಲೆಲೂಯ. ನಮ್ಮನ್ನು ಕರುಣಿಸುವಂಥ ದೇವರೆಂಬುದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಳೋಣ. ಮತ್ತು ಮೂರನೇದಾಗಿ ಅವರು ಅದ್ಭುತವನ್ನು ಮಾಡುವಾಗ ಅದ್ಭುತ ಕಂಪ್ಲೀಟ್ ಆಗುವವರೆಗೂ ಕೂಡ ನಾವು ದೇವರನ್ನು ಬಿಡುವಂಥದ್ದು ಬೇಡ, ದೇವರನ್ನು ಪ್ರಾರ್ಥಿಸುವುದನ್ನು ಬಿಡುವಂಥದ್ದು ಬೇಡ. ನಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕೂಡ ನಾವು ಅವರನ್ನು ಬಿಡುವಂಥದ್ದು ಬೇಡ. ಅಪನಂಬಿಕೆಯವರ ಮಧ್ಯದಿಂದ ಹೊರಗಡೆ ಬಂದು ಯಾರು ದೇವರ ಮೇಲೆ ನಂಬಿಕೆ ಇಟ್ಟಿದ್ದಾರೋ ಅವರ ಸಂಗಡ ನಾವು ಕೂತ್ಕೊಂಡು ಪ್ರಾರ್ಥಿಸುವಾಗ, ಅವರ ಸಂಗಡ ಅನ್ಯೋನ್ಯತೆಯಲ್ಲಿರುವಾಗ ದೇವರ ಅದ್ಭುತವನ್ನು ಮಾಡ್ತಾರೆ. ಹಲ್ಲೆಲೂಯಾ. ಖಂಡಿತವಾಗಿ ಮಾಡ್ತಾರೆ ಪ್ರೇರೆ. ದೇವರು ನಿಮ್ಮ ಜೀವನದಲ್ಲಿ ಅದ್ಭುತವನ್ನು ಮಾಡ್ತಾರೆ. ಆಮೇನ್. ಮತ್ತು ಅವ್ರು ಮಾಡುವಂಥ ಅದ್ಭುತ ಕಾರ್ಯ ಸಂಪೂರ್ಣವಾಗಿರ್ತದೆ, ಪರಿಪೂರ್ಣವಾಗಿರ್ತದೆ. ಅಂಥ ಅದ್ಭುತ ಕಾರ್ಯವನ್ನು ಕರ್ತನು ನಿಮ್ಮ ಜೀವಿತದಲ್ಲಿ ಮಾಡಲಿ ಎಂಬುದಾಗಿ ನಮಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾನೆ. ಕಣ್ಣುಗಳನ್ನು ಮುಚ್ಚಿಕೊಳ್ಳೋಣ ಪ್ರಿಯರೇ, ನಾವೆಲ್ಲರೂ ಸೇರಿ ಪ್ರಾರ್ಥನೆ ಮಾಡೋಣ. ಹಾಲೆಲೂಯ. ಸರ್ವಶಕ್ತನಾದಂಥ ದೇವರೇ, ಅದ್ಭುತ ಸ್ವರೂಪನೇ, ನಿನ್ನ ಪವಿತ್ರವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಅಪ್ಪ, ಈ ದಿನ ಕಣ್ಣೀರಿನಿಂದ, ವೇದನೆಯಿಂದ, ಕಷ್ಟಗಳಿಂದ ಅಪ್ಪ ಬಂಧನಗಳಿಂದ ಸ್ವಾಮಿ ಅದ್ಭುತಕ್ಕಾಗಿ ಕಾಯ್ತಿರುವಂಥ ಎಲ್ಲ ನಿನ್ನ ಜನರನ್ನು ಕರ್ತನೇ ನಿನ್ನ ಕರಗಳಲ್ಲಿ ನಾನು ಸಮರ್ಪಿಸಿ ಕೊಡ್ತೇನೆ ಸ್ವಾಮಿ. ಅಪ್ಪ ಹೌದು ಸ್ವಾಮಿ, ಯೇಸುವಿನ ಉನ್ನತವಾದ ನಾಮದಲ್ಲಿ ಕರ್ತನೆ ಅಪ್ಪ ಅವರ ಜೀವನದಲ್ಲಿ ಯಾವ್ಯಾವ ನಿನ್ನ ಮಕ್ಕಳು ಕರ್ತನೆ ಅದ್ಭುತಕ್ಕಾಗಿ ಕಾಯ್ದಿದ್ದು ಈ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ, ಅವರ ಜೀವನದಲ್ಲಿ ಅದ್ಭುತಗಳಾಗಲಿ, ಬಂಧನಗಳಿಂದ ಬಿಡುಗಡೆಯಾಗಲಿ ಕರ್ತನೆ, ಕಟ್ಟುಗಳು ಮುರಿಯಲ್ಪಡಲಿ ಕರ್ತನೆ, ರೋಗಗಳಿಂದ ಸೌಖ್ಯತೆ ಉಂಟಾಗಲಿ ಕರ್ತನೆ. ಹಾಲೆಲೂಯ. ನೀನು ಜೀವಿಸುವಂಥ ದೇವರಾಗಿದ್ದಿ, ನಿನ್ನೆ ಇದ್ದಂತೆ ಇವತ್ತು ಯಾವತ್ತು ಬದಲಾಗದಂಥ ದೇವರಾಗಿದ್ದಿ, ನಿನ್ನ ಮಕ್ಕಳನ್ನು ಕರುಣಿಸುವಂಥ ದೇವರಾಗಿದ್ದಿ, ಕೈ ಹಿಡಿದು ನಡೆಸುವಂಥ ಕರ್ತನಾಗಿದ್ದಿ. ಅಪ್ಪ ಈಗಲೇ ನಾನು ಪ್ರಾರ್ಥಿಸ್ತೇನೆ ಯೇಸುವಿನ ಉನ್ನತವಾದ ನಾಮದಲ್ಲಿ, ದೇವಾ ನಿನ್ನ ಮಕ್ಕಳಿಗಾಗಿ ಅದ್ಭುತ ಕಾರ್ಯವನ್ನು ಮಾಡು, ದೇವಾ ನಿನ್ನ ಮಕ್ಕಳಿಗಾಗಿ ಅತಿಶಯ ಕಾರ್ಯವನ್ನು ಮಾಡು ಸ್ವಾಮಿ. ಅಪ್ಪ ಎಲ್ಲ ಕರ್ತನೆ ಬಲಹೀನತೆಗಳು ನೀಗಲ್ಪಡಲಿ. ಯಾವ ರೀತಿಯಲ್ಲಿ ಆ ಕುರುಡನು ಕರ್ತನೆ ಅಪ್ಪ ಕಾಣದೆ ಹೋದರೂ ನಿನ್ನನ್ನು ನಂಬಿದನು, ಅದೇ ರೀತಿಯಲ್ಲಿ ನಿನ್ನ ನಂಬಿಗಸ್ತಿಕೆಯ ಮೇಲೆ ಅಪ್ಪ ನೀನು ಮಾಡುವಂಥ ಕಾರ್ಯಗಳ ಮೇಲೆ ಭರವಸೆ ಇಟ್ಟು ಕರ್ತನೆ ಅಪ್ಪ ಪ್ರತಿಯೊಬ್ಬ ನನ್ನ ಸಹೋದರ ಸಹೋದರಿ ನಿನ್ನನ್ನೇ ನಂಬಿ ನಿನ್ನನ್ನೇ ನಂಬಿ ಕರ್ತನೆ ನಿನ್ನಿಂದ ಅದ್ಭುತವನ್ನು ಪಡೆದುಕೊಳ್ಳುವಂತೆ ಸಹಾಯ ಮಾಡಪ್ಪ. ನಂಬಿಕೆ ಇಲ್ಲದಂಥವರ ಕಡೆಯಿಂದ ಹೊರಗಡೆ ಬಂದು ನಂಬಿಕೆಯಿಂದ ಪ್ರಾರ್ಥಿಸುವಂಥ ದೇವ ಜನರೊಟ್ಟಿಗೆ ಸೇರಿಕೊಂಡು ಪ್ರಾರ್ಥನೆ ಮಾಡಿ ನಿನ್ನ ಮುಖವನ್ನು ಹುಡುಕಿ ದೇವರೇ ನಿನ್ನ ಸನ್ನಿಧಾನದಲ್ಲಿ ಕರ್ತನೆ ಅದ್ಭುತವನ್ನು ಪಡೆದುಕೊಳ್ಳುವಂತೆ ಸಹಾಯ ಮಾಡಪ್ಪ. ಅಪನಂಬಿಕೆಯನ್ನು ತೆಗೆದು ಹಾಕಪ್ಪ. ನೀನು ಇನ್ನೂ ಜೀವಿಸ್ತಾ ಇದ್ದಿ, ನಿನ್ನೆ ಇದ್ದಂತೆ ಇವತ್ತು ಯಾವತ್ತು ಜೀವಿಸುವಂಥ ದೇವರಾಗಿದ್ದೆ ಎಂಬಂಥ ಭರವಸೆಯಿಂದ ಕರ್ತನೆ ಅಪ್ಪ ನಿನ್ನ ಮುಂದೆ ಕರ್ತನೆ ತಮ್ಮನ್ನು ತಾವು ಒಪ್ಪಿಸಿಕೊಟ್ಟು ಅಪ್ಪ ನಿನಗಾಗಿ ಜೀವಿಸುವಂತೆ ನೀನು ಕೃಪೆ ತೋರಿಸಿ ನಡೆಸಬೇಕೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಅದ್ಭುತ ಮಾಡಪ್ಪ, ಕಣ್ಣೀರುಗಳನ್ನು ಒರೆಸು ದೇವರೇ, ಕಷ್ಟಗಳಿಂದ ದುಃಖದಿಂದ ವೇದನೆಗಳಿಂದ ಹೊರಗಡೆ ತಂದು ನಿನ್ನ ನಾಮದ ಮಹಿಮೆಗಾಗಿ ಅಪ್ಪ ನೀನು ದೃಢವಾಗಿ ನಿನ್ನ ಮಕ್ಕಳನ್ನು ನಿಲ್ಲಿಸಬೇಕೆಂಬುದಾಗಿ ಕೇಳಿಕೊಳ್ತಾ ಎಲ್ಲ ಘನತೆ ಸ್ತುತಿ ಮಹಿಮೆ ಪ್ರಭಾವವನ್ನು ನಿನಗೊಬ್ಬನಿಗೆ ಸಮರ್ಪಿಸುತ್ತಾ ಯೇಸುವಿನ ಉನ್ನತವಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ನಂಬಿಕೆಯಿಂದ ಬೇಡಿ ಹೊಂದಿಕೊಂಡಿದ್ದೇವೆ ಪರಲೋಕದ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಹಾಲೆಲೂಯಾ. ದೇವರು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತ ಮಾಡ್ತಾರೆ ಪ್ರಿಯರೇ. ಕರ್ತನನ್ನು ನಂಬಿ ನಡ್ರಿ. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.